ಹನೇಹಳ್ಳಿ ಬಂಡಿಹಬ್ಬದ ಕಳಸದ ಗಿಂಡಿಯಲ್ಲಿ ಶಾಸನ ಪತ್ತೆ. ಕುಮಟಾ ತಾಲೂಕಿನ ಹನೇಹಳ್ಳಿ ಗ್ರಾಮದ ಶ್ರೀ ಅಮ್ಮನವರ ಬಂಡಿಹಬ್ಬದ ಕಳಸದ ಗಿಂಡಿಯ ಮೇಲೆ ಶಾಸನವಿರುವುದು ಪತ್ತೆಯಾಗಿದೆ. ಕಳಸಗಿಂಡಿಯ ತಳಭಾಗದಲ್ಲಿ ಬರವಣಿಗೆ ಇರುವುದನ್ನು ಕಂಡ ದೇವಸ್ಥಾನದ ವಹಿವಾಟುದಾರರು ಅದನ್ನು ಜಿಲ್ಲೆಯ ಇತಿಹಾಸ ಸಂಶೋಧಕ ಶ್ರೀ ಶ್ಯಾಮಸುಂದರ್ ಗೌಡ ಅಂಕೋಲಾರವರ ಗಮನಕ್ಕೆ ತಂದಿದ್ದಾರೆ. ಕಲಶಗಿಂಡಿಯಲ್ಲಿರುವ ಬರಹವನ್ನು ಪರಿಶೀಲಿಸಿದ ಗೌಡರು ಇದು ಶಕವರ್ಷ 1788ರಲ್ಲಿ ಬರೆದದ್ದಾಗಿದೆ, ಇದನ್ನು ಶಾಸನವೆಂದು ಪರಿಗಣಿಸಬಹುದು ಎಂದಿದ್ದಾರೆ. ಈ ಕುರಿತು ಸುದ್ದಿಗಾರರ ಜೊತೆ ಮಾತನಾಡಿದ ಶ್ಯಾಮಸುಂದರ್ ಅವರು ಹನೇಹಳ್ಳಿಯ ಅಮ್ಮನವರ ಬಂಡಿ ಹಬ್ಬದ ಕಲಶಗಿಂಡಿಯ ತಳಭಾಗದಲ್ಲಿ 5 ಸಾಲಿನ ಶಾಸನವಿದ್ದು ಹನೇಹಳ್ಳಿ ಲಿದು ದೇವಶಕ 1788ರ ಅಕ್ಷಯ ಸಂವತ್ಸರದ ಕಾರ್ತಿಕ ಮಾಸದ ಬಹುಳ 6 ಎಂದು ತೇದಿಯನ್ನು ತಿಳಿಸಿ ಶೇರು 10 ಎಂದು ಉಲ್ಲೇಖಿಸುತ್ತದೆ. ಅಮ್ಮನವರ ಕಳಸದ ಗಿಂಡಿಯು ಚಿನ್ನದ್ದಾಗಿದ್ದು ಬಹುಶಃ ಶಾಸನೋಕ್ತ ದಿನಾಂಕದಂದು ಅಮ್ಮನವರ ಕಳಸಕ್ಕೆ ಚಿನ್ನದ ಗಿಂಡಿಯನ್ನು ಮಾಡಿ ಸಮರ್ಪಿಸಿರಬೇಕು.
ಹನೇಹಳ್ಳಿಯ ಮಂಕಾಳಮ್ಮ ದೇವರ ಬಂಡಿ ಹಬ್ಬದ ಕಲಶದ ಗಿಂಡಿಯ ಮೇಲೆ ಒಂದು ಬರಹ ಪತ್ತೆಯಾಗಿದೆ. ಇದು ಶಕವರ್ಷ 1788ನೇ ಇಸ್ವಿಯಲ್ಲಿ ಬರೆದಂಥದ್ದು. 1788 ಅಂದರೆ ಅದು ಕ್ರಿಸ್ತ ಶಕ 1866ಕ್ಕೆ ಸಮ ಆಗ್ತದೆ. ಅಂದರೆ ಇಂದಿಗೆ 158 ವರ್ಷಗಳ ಹಿಂದೆ ಈ ಬರಹನ ಬರೆಯಲಾಗಿದೆ. ಈ ಬಂಡಿ ಹಬ್ಬದ ಗಿಂಡಿ ಏನಿದೆ ಇದು ಚಿನ್ನದಲ್ಲಿ ಮಾಡಿರುವಂಥದ್ದು. ಈ ಗಿಂಡಿಯ ತಳಭಾಗದಲ್ಲಿ ಬರೆದ ಈ ದಿನಾಂಕ ಏನಿದೆ ಇದು ಬಹುಶಃ ಆ ದಿವಸ ಮಂಕಾಳಮ್ಮನ ಬಂಡಿ ಹಬ್ಬದ ಗಿಂಡಿಗೆ ಚಿನ್ನದ ಕಲಶವನ್ನು ಸಮರ್ಪಣೆ ಮಾಡಿದ ದಿನ ಆಗಿರಬೇಕು. ಅದರ ಒಟ್ಟು ಪಾಠ ಶ್ರೀ ಹನೇಹಳ್ಳಿಯಲ್ಲಿ ಇದು ದೇವ ಶಕೆ 1788ನೇ ಅಕ್ಷಯ ಸಂವತ್ಸರ ಕಾರ್ತಿಕ ಮಾಸದ ಬಹುಳ 6 ಶೇರು 10 ಅಂತ ಬರೆಯಲಾಗಿದೆ. ಈ ಶೇರು 10 ಅಂದರೆ ಈ ಸೇರು ಅನ್ನೋದು ನಮ್ಮ ಈ ಸಿದ್ದೆ ಅನ್ನೋದಕ್ಕೆ ಸಮ ಆಗ್ತದೆ. ಈ ಅಮ್ಮನವರ ಕಳಶದ ಗಿಂಡಿಯ ಸಾಮರ್ಥ್ಯ ಕೂಡ 10 ಸಿದ್ದೆ ಅಕ್ಕಿಯದಾಗಿದೆ. ಹಾಗಾಗಿ ಅದು ಆ ಒಂದು ಪರಿಮಾಣ ಏನಿದೆ, ಆ ಗಿಂಡಿಯಲ್ಲಿ ಹಿಡಿಯುವಂಥ ಅಕ್ಕಿಯ ಪರಿಮಾಣ ಏನಿದೆ ಅದು ಶೇರು 10 ಅಂತೇಳಿ ಅಲ್ಲಿ ಉಲ್ಲೇಖಿಸಿದ್ದಾರೆ ಅಂತೇಳಿ ನಾವು ಭಾವಿಸ್ಬೋದು.